ಮಂಗಳೂರಿನ ಬಜಪೆ ನಿವಾಸಿ ಮನೀಶ್ ಎಂಬಾತನ ವಂಚನೆಯ ಜಾಲವನ್ನು ಆತನ ಪತ್ನಿ ಪ್ರೀತಿ ಬಯಲಿಗೆಳೆದಿರುವ ಈ ಘಟನೆ ಅತ್ಯಂತ ಆಘಾತಕಾರಿಯಾಗಿದೆ. ಬ್ಲ್ಯಾಕ್ ಮೇಲ್ ಮತ್ತು ಮದುವೆಯ ಒತ್ತಡ. ಪ್ರೀತಿ ಮತ್ತು ಮನೀಶ್ ಫೇಸ್ಬುಕ್ ಮೂಲಕ ಪರಿಚಯವಾಗಿದ್ದರು. ಆರಂಭದಲ್ಲಿ ಪ್ರೀತಿಯ ನಾಟಕವಾಡಿದ ಮನೀಶ್ ನಂತರ ಪ್ರೀತಿಯ ಕೆಲವು ಖಾಸಗಿ ವಿಚಾರಗಳನ್ನು ಅಥವಾ ಫೋಟೋಗಳನ್ನು ಬಳಸಿಕೊಂಡು ಆಕೆಯನ್ನು ಬ್ಲ್ಯಾಕ್ಮೇಲ್ ಮಾಡಲು ಶುರು ಮಾಡಿದ್ದ. ಇದೇ ಕಾರಣಕ್ಕೆ ಆಕೆ ಇಷ್ಟವಿಲ್ಲದಿದ್ದರೂ ಆತನನ್ನು ಮದುವೆಯಾಗಲು ಒಪ್ಪಬೇಕಾಯಿತು ಎಂದು ಹೇಳಲಾಗಿದೆ. ಮನೀಶ್ಗೆ ಕೆಲಸವಿರಲಿಲ್ಲ ಮತ್ತು ಆತ ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದನು. ಮದುವೆ ನಿಶ್ಚಯವಾದ ಮೇಲೆ ನನ್ನ ಬಳಿ ಹಣವಿಲ್ಲ, ನಾನು ಸಾಯುತ್ತೇನೆ ಎಂದು ಬೆದರಿಸಿ ಮದುವೆಯ ಸಂಪೂರ್ಣ ವೆಚ್ಚವನ್ನು ಲಕ್ಷಾಂತರ ರೂಪಾಯಿ ಹುಡುಗಿಯರ ಮನೆಯವರೇ ಭರಿಸುವಂತೆ ಮಾಡಿದನು. ಮದುವೆಯಾದ ಮೇಲೂ ಸುಮ್ಮನಿರದ ಈತ ವಿದೇಶಕ್ಕೆ ಹೋಗಿ ಕೆಲಸ ಮಾಡುತ್ತೇನೆ ಎಂದು ಪತ್ನಿಯಿಂದ 2 ಲಕ್ಷ ರೂಪಾಯಿ ಪಡೆದುಕೊಂಡಿದ್ದನು. ಪತ್ನಿ ತನ್ನ ಒಡವೆಗಳನ್ನು ಅಡವಿಟ್ಟು ಅಥವಾ ಸಾಲ ಮಾಡಿ ಈ ಹಣ ನೀಡಿದ್ದರು ಎನ್ನಲಾಗಿದೆ. ಬ್ರೈನ್ ಟ್ಯೂಮರ್ ಎಂಬ ಸುಳ್ಳು ಅಸ್ತ್ರ. ಈ ಪ್ರಕರಣದ ಅತ್ಯಂತ ಆಘಾತಕಾರಿ ಅಂಶವೆಂದರೆ ಮನೀಶ್ ಬಳಸುತ್ತಿದ್ದ ಬ್ರೈನ್ ಟ್ಯೂಮರ್ ನಾಟಕ. ಮಂಗಳೂರಿನ ಯುವತಿಯರನ್ನೇ ಗುರಿಯಾಗಿಸಿಕೊಂಡು ಅವರಿಗೆ ದುಬಾರಿ ಉಡುಗೊರೆಗಳ ಆಸೆ ತೋರಿಸಿ ಅಥವಾ ಮದುವೆಯಾಗುವುದಾಗಿ ನಂಬಿಸಿ ತನ್ನ ಪ್ರೀತಿಯ ಬಲೆಗೆ ಬೀಳಿಸುತ್ತಿದ್ದನು. ಆತ ಹಲವು ಯುವತಿಯರೊಂದಿಗೆ ಏಕಕಾಲದಲ್ಲಿ ಸಂಬಂಧ ಹೊಂದಿದ್ದನು. ಈ ಮೂಲಕ ಅವರು ಹಣ ಕೇಳುವುದನ್ನು ಬಿಟ್ಟು ಆತನಿಂದ ದೂರವಾಗುವಂತೆ ಮಾಡುತ್ತಿದ್ದನು. ಸಾಮಾಜಿಕ ಜಾಲತಾಣಗಳ ಬಳಕೆ. ಮನೀಶ್ ಕೇವಲ ಫೇಸ್ಬುಕ್ ಮಾತ್ರವಲ್ಲದೆ ಟಿಕ್ಟಾಕ್ ಮತ್ತು ಇನ್ಸ್ಟಾಗ್ರಾಂ ಮೂಲಕ ಆಕರ್ಷಕ ವಿಡಿಯೋಗಳನ್ನು ಮಾಡಿ ಯುವತಿಯರನ್ನು ಸೆಳೆಯುತ್ತಿದ್ದನು. ವಿದೇಶದಲ್ಲಿದ್ದರೂ ಸಹ ಆತ ತನ್ನ ಹಳೆಯ ಚಾಳಿಯನ್ನು ಮುಂದುವರಿಸಿ. ಪತ್ನಿ ನಡೆಸಿದ ಖಾಸಗಿ ತನಿಖೆ. ಪತಿ ವಿದೇಶಕ್ಕೆ ಹೋದ ಮೇಲೆ ಸರಿಯಾಗಿ ಮಾತನಾಡದಿದ್ದಾಗ ಸಂಶಯಗೊಂಡ ಪ್ರೀತಿ ಆತನ ಹಳೆಯ ಫ್ರೆಂಡ್ ಲಿಸ್ಟ್ ಮತ್ತು ಕಾಲ್ ಹಿಸ್ಟರಿಯನ್ನು ಕೆದಕಿದ್ದಾರೆ. ಆಗ ಆತನಿಂದ ಮೋಸ ಹೋದ ಇತರ ಯುವತಿಯರು ಸಂಪರ್ಕಕ್ಕೆ ಬಂದಿದ್ದಾರೆ. ಅವರೆಲ್ಲರೂ ಮನೀಶ್ ಮಾಡಿದ ವಂಚನೆಯ ಕಥೆಗಳನ್ನು ಬಿಚ್ಚಿಟ್ಟಿದ್ದಾಗ ಪ್ರೀತಿಗೆ ತನ್ನ ಪತಿಯ ಅಸಲಿ ಮುಖ ದರ್ಶನವಾಗಿದೆ. ಪ್ರಸ್ತುತ ಮಂಗಳೂರು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಮನೀಶ್ ವಿದೇಶದಲ್ಲಿರುವುದರಿಂದ ಆತನನ್ನು ವಾಪಸ್ ಕರೆಸುವ ಅಥವಾ ಕಾನೂನು ಕ್ರಮ ಜರುಗಿಸುವ ಬಗ್ಗೆ ಚರ್ಚೆಗಳು ನಡೆಯುತ್ತಿವೆ. ಈ ಪ್ರಕರಣವು ನಮಗೆ ಕಲಿಸುವ ಪಾಠವೆಂದರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಯಾರನ್ನಾದರೂ ನಂಬುವ ಮುನ್ನ ಅವರ ಹಿನ್ನೆಲೆಯನ್ನು ಸಾವಿರ ಬಾರಿ ಪರೀಕ್ಷಿಸಬೇಕು. ವಿಶೇಷವಾಗಿ ಮದುವೆಯಂತಹ ನಿರ್ಧಾರಗಳಲ್ಲಿ ಕೇವಲ ಆನ್ಲೈನ್ ಪರಿಚಯಕ್ಕೆ ಬೆಲೆ ಕೊಡಬಾರದು. ಇನ್ನು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ News Kadaba YouTube channel ಅನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿ.